ತಲೆಯ ಮೇಲೆ ಮಾಂಸಾಹಾರಿದ ಬಳಗುಣಿ ಅರ್ಜುನ, ಗಂಡೆದೆಯ ಗಂಡು ಎಂದು ಬಿರುದು ಪಡೆದ ಈ ಸಾಹಸ ಸಿಂಹದ ಮನೆಗೆ ಬಂದು ಸೊಕ್ಕಿನಿಂದ ಮಾತನಾಡಷ್ಟು ಸೊಕ್ಕು ಬಂದಿತೇನೆ ಅರ್ಜುನ?
ನಗು.
ಹತ್ತೂರಿನ ಒಡೆಯನಾದ ಈ ಜಮೀನ್ದಾರನಿಗೆ ನಿನ್ನ ಹೆಣವನ್ನು ಪತ್ತೆಯಿಲ್ಲದೆ ಪಾತಾಳಕ್ಕೆ ಕಳಿಸುವುದು ಅಸಾಧ್ಯವಾದ ಮಾತಲ್ಲ. ಬಟ್ ಅಂದು ನಾನೇಕೆ ನಿನ್ನನ್ನು ಸುಮ್ಮನೆ ಬಿಟ್ಟೆ ಗೊತ್ತಾ? ನಿನ್ನನ್ನು ಒಂದೇ ಏಟಿಗೆ ಮುಗಿಸಿದರೆ ನಾ ಹೆಣೆಯುತ್ತಿರುವ ಕ್ರಾಂತಿಕಾರಿ ನಾಟಕ ಮುಂದುವರಿಯುವುದಿಲ್ಲ. ಹೇಗಾದರೂ ಮಾಡಿ ಮೊದಲು ಉಪಾಯವನ್ನು ಸಾಧಿಸಿ ನಿಮ್ಮ ಅಣ್ಣನ ಹತ್ತಿರ ಇರುವ ಆ ದೇವಸ್ಥಾನದ ಒಡವೆಗಳನ್ನು ಈ ಶ್ರೀಮಂತನ ವಶಕ್ಕೆ ತೆಗೆದುಕೊಂಡು ನಂತರ ನಿಮ್ಮಿಬ್ಬರನ್ನು ಪರಮಾತ್ಮನ ದರ್ಶನಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ಶ್ರೀಮಂತ ಪ್ರತಾಪನೇ ಅಲ್ಲ.